ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ, ಸುಸ್ವಾಗತ. ಗೆಳೆಯರೆ, ನಿರಂತರ ಮಾತುಕತೆಗಳು, ಸೇನಾಧಿಕಾರಿಗಳ ನಡುವಿನ ಹಾಗೂ ರಾಜತಾಂತ್ರಿಕರ ನಡುವಿನ ಚರ್ಚೆಗಳ ನಂತರ ಲಡಾಖ್ ಭಾಗದಲ್ಲಿನ ಗಲ್ವಾನ್ ವ್ಯಾಲಿ ಸೇರಿದಂತೆ 4 ಭಾಗಗಳಲ್ಲಿ ಸೇನೆಯನ್ನು ವಾಪಸ್ಸು ಕರೆಸಿಕೊಳ್ಳೋದಕ್ಕೆ ಭಾರತ ಮತ್ತು ಚೈನಾ ಎರಡೂ ಒಪ್ಪಿವೆ. ಮೊನ್ನೆ ಜೆನಿವಾದಲ್ಲಿ ಭಾರತ ಮತ್ತು ಚೈನಾ ನಡುವಿನ 75% ಸೇನಾ ವಾಪಸಾತಿ ಪ್ರಕ್ರಿಯೆ ನಡೆದಿದೆ ಅಂತ ಭಾರತದ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಹೇಳಿದ ಬೆನ್ನಲ್ಲೇ ರಷ್ಯಾದಲ್ಲಿ ಭಾರತದ ರಕ್ಷಣಾ ಸಲಹೆಗಾರ ಅಜಿತ್ ದೋವಲ್, ಚೈನಾ ವಿದೇಶಾಂಗ ಸಚಿವ ವಾಂಗ್ ಈ ನಡುವೆ ಮಾತುಕತೆಗಳು ನಡೆದ ನಂತರ ಚೈನಾದ ವಿದೇಶಾಂಗ ಇಲಾಖೆ ಸೇನಾ ವಾಪಸಾತಿಯ ನಿರ್ಧಾರವನ್ನು ಪ್ರಕಟಿಸಿದೆ. ಹಾಗಾದರೆ ಗಲ್ವಾನ್ ವ್ಯಾಲಿ ಸೇರಿದಂತೆ ಲಡಾಖ್ ಭಾಗದಿಂದ ಚೈನಾ ತನ್ನ ಸೇನೆಯನ್ನ ಸಂಪೂರ್ಣವಾಗಿ ವಾಪಸ್ ಕರೆಸ್ಕೊಳ್ಳುತ್ತಾ? 4 ವರ್ಷಗಳ ನಂತರ ಏನಿದು ಬೆಳವಣಿಗೆ? ಇಲ್ಲಿ ಚೈನಾ ಇಂಥದ್ದೊಂದು ನಿರ್ಧಾರವನ್ನು ಯಾಕೆ ತಗೊಳ್ತಾ ಇದೆ? ಇಂಥ ಘಟನೆಗಳು ನಡೆಯದ ಹಾಗೆ ಮುಂದೆ ಭಾರತ ಏನೆಲ್ಲ ಮಾಡಬೇಕಿದೆ? ಬನ್ನಿ ನೋಡೋಣ. ಗೆಳೆಯರೆ, 2020ರಲ್ಲಿ ಗಲ್ವಾನ್ ವ್ಯಾಲಿಯಲ್ಲಿ ನಡೆದ ಸಂಘರ್ಷ ನಿಮಗೆ ನೆನಪಿದೆ ತಾನೆ? ಅಲ್ಲಿ 20 ಮಂದಿ ಭಾರತೀಯ ಯೋಧರನ್ನು ನಾವು ಕಳ್ಕೋಬೇಕಾಗಿ ಬಂತು. ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಚೈನಾ ಯೋಧರಲ್ಲಿ ಸಾವಿಗೀಡಾಗಿದ್ದಾರೆ ಅಂತ ಪಶ್ಚಿಮದ ಮಾಧ್ಯಮಗಳು ಸ್ಯಾಟಲೈಟ್ ಚಿತ್ರಗಳನ್ನು ಆಧರಿಸಿ ಹೇಳಿದ್ವಾದರೂ ಆ ಬಗ್ಗೆ ಅಧಿಕೃತವಾಗಿ ಚೈನಾ ಯಾವ ಮಾಹಿತಿಯನ್ನು ಹೇಳಲಿಲ್ಲ. ಅಲ್ಲಿ ಸಾವಿಗೀಡಾದ ಸೈನಿಕರ ಬಲಿದಾನವನ್ನು ಗೌರವಿಸುವ ಕೆಲಸವನ್ನು ಕೂಡ ಚೈನಾ ಮಾಡಲಿಲ್ಲ. ಆದರೆ ಸುಮಾರು 4 ದಶಕಗಳ ನಂತರ ಭಾರತ ಮತ್ತು ಚೈನಾದಲ್ಲಿ ನಡೆದ ಆ ಭಯಾನಕ ಬಡಿದಾಟದ ನಂತರ ಎರಡೂ ದೇಶಗಳು ಗಡಿಯಲ್ಲಿ ಸೇನೆ ಮತ್ತು ಆಯುಧಗಳನ್ನು ಜಮಾವಣೆ ಮಾಡೋದಕ್ಕೆ ನಿಂತು ಭಾರತ ಮತ್ತು ಚೈನಾ ನಡುವಿನ ಗಡಿ ಉದ್ವಿಗ್ನಗೊಳ್ತಾ ಹೋಯಿತು. ಅಲ್ಲಿ ಒಂದಷ್ಟು ಕಡೆಗಳಲ್ಲಿ ಚೈನಾ ಭಾರತದ ಗಡಿಯ ಕಡೆಗೆ ಬಂದರೆ ಮತ್ತೆ ಕೆಲ ಕಡೆಗಳಲ್ಲಿ ಭಾರತೀಯ ಪಡೆಗಳು ಕೂಡ ಚೈನಾದ ಗಡಿಯನ್ನು ದಾಟಿ ಅಲ್ಲಿನ ಕೆಲ ಪರ್ವತಗಳನ್ನು ತಮ್ಮ ವಶಕ್ಕೆ ತಗೊಂಡು ಕೂತ್ಕೊಂಡ್ವು. ಅವತ್ತಿಂದ ಭಾರತ ಮತ್ತು ಚೈನಾ ಗಡಿ ಉದ್ವಿಗ್ನವಾಗೇ ಇದೆ. ಅಲ್ಲಿ ಎರಡೂ ದೇಶಗಳು ಸಾವಿರಾರು ಸೈನಿಕರನ್ನ, ಡ್ರೋನ್ಗಳನ್ನ, ಯುದ್ಧ ವಿಮಾನಗಳನ್ನ, ಮಿಸೈಲ್ ಹಾಗೂ ಯುದ್ಧ ಟ್ಯಾಂಕ್ಗಳನ್ನ ನಿಲ್ಲಿಸಿಕೊಂಡು ನಿಂತಿವೆ. ಈ ಮಧ್ಯೆ ಗಡಿ ಉದ್ವಿಗ್ನತೆಯನ್ನ ಶಮನ ಮಾಡಿಕೊಳ್ಳೋದಕ್ಕೆ ಮಾತುಕತೆಗಳು ಆರಂಭ ಆದವು. ಎರಡೂ ದೇಶಗಳ ಸೇನಾ ಕಮಾಂಡರ್ ಮಟ್ಟದ ಮಾತುಕತೆಗಳು ನಿರಂತರವಾಗಿ 21 ಸಾರಿ ನಡೆದು ಚೈನಾ ಹಾಗೂ ಭಾರತ ಎರಡೂ ಕೂಡ ತಮ್ಮ ಸೇನೆಯನ್ನ ಹಿಂಪಡೆಯೋದಕ್ಕೆ ಒಪ್ಪಿಗೆಯನ್ನು ಕೊಟ್ಟವು. ಕೆಲ ಭಾಗಗಳಲ್ಲಿ ಸೇನಾ ಹಿಂಪಡೆತ ಕೂಡ ಶುರುವಾಯಿತು. ಆದರೆ ಪ್ರಮುಖ ಪ್ರದೇಶಗಳಾದ ಗಲ್ವಾನ್, ಡೆಸ್ಪಾಂಗ್, ಪಾಂಗಾಂಗ್ಸೋ, ಡೆಮ್ಚುಕ್ ಮುಂತಾದ ಪ್ರದೇಶಗಳಲ್ಲಿನ ಸೇನಾ ನಿಯೋಜನೆ ಹಾಗೆ ಮುಂದುವರೆದಿತ್ತು. ಗೆಳೆಯರೆ, ನೀವಿಲ್ಲಿ ಮ್ಯಾಪಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಭಾರತ ಹಾಗೂ ಚೈನಾ ನಡುವಿನ ಗಡಿ ಪ್ರದೇಶ. ಲಡಾಖ್ನಿಂದ ಆರಂಭವಾಗಿ ಅರುಣಾಚಲ ಪ್ರದೇಶದವರೆಗೆ ಚೈನಾ ಮತ್ತು ಭಾರತದ ನಡುವೆ ಗಡಿ ಇದೆ. ಅದನ್ನು 3 ಭಾಗಗಳಾಗಿ ವಿಂಗಡಿಸಲಾಗುತ್ತೆ. ಪೂರ್ವ ಭಾಗ ಅಂದರೆ ಅರುಣಾಚಲ ಹಾಗೂ ಸಿಕ್ಕಿಂ ಪ್ರದೇಶದ ಗಡಿ, ಮಧ್ಯಭಾಗ ಅಂದರೆ ಉತ್ತರಾಖಂಡ ಮತ್ತು ಹಿಮಾಚಲ ಪ್ರದೇಶದಲ್ಲಿ ಚೈನಾ ಹಂಚಿಕೊಳ್ಳುವ ಗಡಿ, ಹಾಗೆ ಪಶ್ಚಿಮ ಭಾಗ ಅಂದರೆ ಇಲ್ಲಿದೆಯಲ್ಲ ಈ ಲಡಾಖ್ ಪ್ರದೇಶ ಇದು. ಇಲ್ಲಿ ಲಡಾಖ್ನಿಂದ ಅರುಣಾಚಲ ಪ್ರದೇಶದವರೆಗಿನ ಚೈನಾ ಭಾರತ ನಡುವಿನ ಒಟ್ಟು ಗಡಿ 4056 ಕಿಲೋಮೀಟರ್ ಉದ್ದ ಇದೆ. ಇನ್ನು ಅರುಣಾಚಲ ಪ್ರದೇಶದಲ್ಲಿ ಆಗಾಗ ಭಾರತ ಮತ್ತು ಚೈನಾ ನಡುವೆ ಸಮಸ್ಯೆಗಳಾಗ್ತಾ ಇರುತ್ತವೆ. ಅರುಣಾಚಲ ಪ್ರದೇಶವನ್ನ ಟಿಬೆಟ್ನ ಭಾಗ ಅಂತ ಚೈನಾ ವಾದ ಮಾಡುತ್ತೆ ಮತ್ತು ಅರುಣಾಚಲ ಭಾಗದಲ್ಲಿ ಚೈನಾ ಹಾಗೂ ಭಾರತ ಎರಡೂ ಕೂಡ ಗಡಿಯಲ್ಲಿ ಮೂಲಸೌಕರ್ಯಗಳ ಅಭಿವೃದ್ಧಿ ಮತ್ತು ಕೆಲ ಗ್ರಾಮಗಳನ್ನು ನಿರ್ಮಾಣ ಮಾಡುವ ಕೆಲಸವನ್ನು ಮಾಡ್ತಾ ಇವೆ. ಇನ್ನು ಲಡಾಖ್ ಭಾಗಕ್ಕೆ ನಾವು ಬಂದರೆ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಲಡಾಖ್ನ ಈಶಾನ್ಯ ಭಾಗದ ಭೂಪ್ರದೇಶ, ಇದನ್ನು ಅಕ್ಸಾಯ್ ಚಿನ್ ಅಂತ ಕರೀತಾರೆ. ಇದು ಚೈನಾದ ಹಿಡಿತದಲ್ಲಿದೆ. ಇದನ್ನ 1962ರ ಯುದ್ಧದಲ್ಲಿ ಭಾರತ ಕಳ್ಕೋಬೇಕಾಗಿ ಬಂತು. ಈಗ ಈ ಅಕ್ಸಾಯ್ ಚಿನ್ ಚೈನಾದ ಹಿಡಿತದಲ್ಲಿದೆ. ಆದರೆ ಭಾರತ ಈ ಪ್ರದೇಶ ನಮಗೇ ಸೇರಬೇಕು ಅಂತ ಹೇಳುತ್ತೆ. ಇದು ಡಿಸ್ಪ್ಯೂಟೆಡ್ ಏರಿಯಾ. ಇನ್ನು ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ಗಲ್ವಾನ್ ವ್ಯಾಲಿ. ಇಲ್ಲಿ ಗಲ್ವಾನ್ ಹೆಸರಿನ ಒಂದು ನದಿ ಹರಿಯುತ್ತೆ. ಈ ಗಲ್ವಾನ್ ವ್ಯಾಲಿ ಭಾರತಕ್ಕೆ ಅಕ್ಸಾಯ್ ಚಿನ್ ಜೊತೆಗೆ ಸಂಪರ್ಕವನ್ನು ಕಲ್ಪಿಸುವ ಪ್ರದೇಶ. ಜೊತೆಗೆ ಸಿಯಾಚಿನ್ ಹಾಗೂ ಲೇಹ್ ಪ್ರದೇಶಗಳನ್ನು ಕಾಪಾಡಿಕೊಳ್ಳೋ ದೃಷ್ಟಿಯಿಂದ ಭಾರತೀಯ ಸೇನೆಗೆ ಇದು ಅತ್ಯಂತ ಆಯಕಟ್ಟಿನ ಮತ್ತು ಪ್ರಮುಖ ಪ್ರದೇಶ ಕೂಡ. ಇದು ಗಲ್ವಾನ್ ವ್ಯಾಲಿ. ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಸಿಯಾಚಿನ್ ಹಾಗೂ ಇದು ಲೇಹ್. ಇನ್ನು ಇಲ್ಲಿ ಅಕ್ಸಾಯ್ ಚಿನ್ ಮತ್ತು ಲಡಾಖ್ ಭಾಗದ ನಡುವೆ ಕಾರಾಕೋರಂ ಪರ್ವತ ಶ್ರೇಣಿ ಹಾದು ಹೋಗುತ್ತೆ. ಇನ್ನು ಇಲ್ಲಿದೆಯಲ್ಲ, ಇದು ಡೆಸ್ಪಾಂಗ್ ಪ್ಲೇನ್ಸ್. 1953ರ ಸಂದರ್ಭದಲ್ಲಿ ಚೈನಾ ಟಿಬೆಟ್ ಅನ್ನು ಆಕ್ರಮಿಸ್ಕೊಳ್ಳೋದಕ್ಕೆ ಪ್ಲಾನ್ ಮಾಡ್ತಲ್ಲ, ಆಗ ಈ ಭಾಗದಲ್ಲಿ ಅಂದ್ರೆ ಭಾರತಕ್ಕೆ ಸೇರಿದ ಡೆಸ್ಪಾಂಗ್ನ ಮೂಲಕ ಶಿನ್ಜಿಯಾಂಗ್ ಹಾಗೂ ಟಿಬೆಟ್ಗಳನ್ನ ಸಂಪರ್ಕಿಸುವ G219 ಅನ್ನೋ ಹೆದ್ದಾರಿಯನ್ನ ನಿರ್ಮಾಣ ಮಾಡ್ತು. ಅವತ್ತು ಚೈನಾ ಇಂಥದ್ದೊಂದು ರಸ್ತೆಯನ್ನ ನಿರ್ಮಾಣ ಮಾಡಿಕೊಂಡಿದೆ ಅನ್ನೋದು ಭಾರತಕ್ಕೆ ಗೊತ್ತಾಗಿದ್ದು ರಸ್ತೆ ನಿರ್ಮಾಣ ಆದ 3 ವರ್ಷಗಳ ನಂತರ, ಅಂದ್ರೆ 1956ರಲ್ಲಿ. ನಮ್ಮ ಜಾಗದಲ್ಲಿ ನೀವು ರಸ್ತೆ ಹಾಕೊಂಡಿದ್ದೀರಿ, ಇದು ಸರಿಯಲ್ಲ ಅಂತ ಭಾರತ ಚೈನಾಗೊಂದು ಪತ್ರ ಬರೀತು. ಅವರು ಹಿಂದಿ ಚೀನಿ ಭಾಯಿ ಭಾಯಿ ಅಂದ್ರು, ಇವರು ಕೂಡ ಭಾಯಿ ಭಾಯಿ ಅಂದ್ಕೊಂಡು ಸುಮ್ಮನಾದ್ರು. ಆಮೇಲೆ ಟಿಬೆಟನ್ನು ಚೀನಾ ಆಕ್ರಮಿಸ್ಕೊಳ್ತು, ದಲೈಲಾಮಾ ಭಾರತಕ್ಕೆ ಓಡ್ ಬಂದರು, ಭಾರತ ಆಶ್ರಯ ಕೊಡ್ತು, ಚೈನಾ ಭಾರತದ ಮೇಲೆ ಸಿಟ್ಟು ಮಾಡಿಕೊಳ್ತು. 1962ರಲ್ಲಿ ಈ ಗಲ್ವಾನ್ ವ್ಯಾಲಿ ಇದೆಯಲ್ಲ, ಇದನ್ನ ಈ ಆಕ್ಸಾಯ್ ಚಿನ್ ಪ್ರದೇಶವನ್ನ ಚೈನಾ ಆಕ್ರಮಿಸ್ಕೊಂಡು ಕೂತ್ಕೊಳ್ತು. ಇವತ್ತು ಲಡಾಖ್ ಗಡಿಯಲ್ಲಿ ಚೈನಾ ಆಕ್ರಮಿಸಿಕೊಂಡಿರುವ ಪ್ರದೇಶ ಅಂತ ಹೇಳೋದು ಇದನ್ನೇ. ಮುಂದೆ ಈ ಗಲ್ವಾನ್ ನಮಗೆ ಸೇರಬೇಕು ಅಂತ ಚೈನಾ ಹೇಳೋದಕ್ಕೆ ಶುರು ಮಾಡ್ತು. ಅವರ ಉದ್ದೇಶ ಈ ಕಣಿವೆಯ ಮೇಲೆ ಹಿಡಿತವನ್ನ ಸಾಧಿಸಿದ್ರೆ ಭಾರತ ಇಲ್ಲಿಂದ ಮುಂದಕ್ಕೆ ಬರೋದಕ್ಕೆ, ಅಂದ್ರೆ ಕಾರಾಕೋರಂ ಶ್ರೇಣಿಯನ್ನ ದಾಟಿ ಅಕ್ಸಾಯ್ ಚಿನ್ ಕಡೆಗೆ ಬರೋದಕ್ಕೆ ಸಾಧ್ಯವಾಗೋದಿಲ್ಲ ಅನ್ನೋದು. ಇನ್ನು ಇಲ್ಲಿ ಕೂಡ ಭಾರತ DOB ಅಂದ್ರೆ ದೌಲತ್ ಬೇಗ್ ಓಲ್ಡಿಯನ್ನ ತನ್ನ ಹಿಡಿತದಲ್ಲಿಟ್ಕೊಂಡಿದೆ. 1960ರಲ್ಲಿ ಇಲ್ಲೊಂದು ಏರ್ ಸ್ಟ್ರಿಪ್ ಅನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಇದು ಅತ್ಯಂತ ಆಯಕಟ್ಟಿನ ಜಾಗದಲ್ಲಿ ಮತ್ತು ಚೈನಾಗೆ ಅತ್ಯಂತ ಹತ್ತಿರದಲ್ಲಿ ಹಾಗೆ ಅತಿ ಎತ್ತರದಲ್ಲಿರುವ ಭಾರತದ ಏರ್ ಸ್ಟ್ರಿಪ್. ಇದಕ್ಕೆ ಸಂಪರ್ಕ ಕಲ್ಪಿಸೋದಕ್ಕೆ ಭಾರತ ಇತ್ತೀಚೆಗೆ ಇಲ್ಲೊಂದು ರಸ್ತೆಯನ್ನ ನಿರ್ಮಾಣ ಮಾಡಿದೆ. ಅದು ಗಲ್ವಾನ್ ವ್ಯಾಲಿಯನ್ನ ಹಾದು ಹೋಗುತ್ತೆ. ಈ ರಸ್ತೆ ಮುಂದೆ ತನಗೆ ಥ್ರೆಟ್ ಆಗಬಹುದು ಅಂತ ಚೈನಾ ಭಾವಿಸ್ತಾ ಇದೆ. ಗೆಳೆಯರೆ, ಇಲ್ಲಿ ನೀವು ಗಮನಿಸಬೇಕಾದ ಅಂಶ ಅಂದ್ರೆ, ಇಷ್ಟು ದಿನ ಭಾರತ ತನ್ನ ಲಡಾಖ್ ಗಡಿಯಲ್ಲಿ ರಸ್ತೆ ಹಾಗೂ ಮೂಲಭೂತ ಸೌಕರ್ಯಗಳನ್ನು ಅಭಿವೃದ್ಧಿ ಮಾಡೋದಕ್ಕೆ ಹೋಗಿರಲಿಲ್ಲ. ಅಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿದ್ರೆ, ರಸ್ತೆ ಹಾಕಿದ್ರೆ ಮುಂದೆ ಚೈನಾ ಆಕ್ರಮಣ ಮಾಡಿದಾಗ ಅದೇ ರಸ್ತೆಗಳನ್ನು ಬಳಸಿ ಭಾರತದ ಒಳಕ್ಕೆ ಬಂದು ಬಿಡುತ್ತೆ ಅನ್ನೋದು ಭಾರತದ ಆತಂಕಕ್ಕೆ ಕಾರಣವಾಗಿದ್ದ ಅಂಶ ಆಗಿತ್ತು. ಇಲ್ಲಿ ರಸ್ತೆ ನಿರ್ಮಾಣ ಮಾಡಿದ್ರೆ ನಮ್ಮ ಸೇನೆ ತುರ್ತಾಗಿ ಅಲ್ಲಿಗೆ ಹೋಗಿ ಚೈನಾನ ಬಗ್ಗು ಬಡಿಯೋದಕ್ಕೆ ಸಾಧ್ಯವಾಗುತ್ತೆ ಅಂತ ನಮ್ಮವರು ಅವತ್ತು ಯೋಚನೆ ಮಾಡಲಿಲ್ಲ. ಡಿಫೆನ್ಸಿವ್ ಆಗಿ ಯೋಚನೆ ಮಾಡ್ತಾ ಬಂದ್ರು. ಪರಿಣಾಮ ಈ ಭಾಗದ ಗಡಿಗಳು ಅಭಿವೃದ್ಧಿ ಆಗಲಿಲ್ಲ. ಚೈನಾ ಅಗ್ರೆಸಿವ್ ಆಗಿ ವರ್ತಿಸಿದಾಗ ಭಾರತ ಬಿಳಿ ಬಾವುಟ ಹಿಡ್ಕೊಂಡು ನಿಂತ್ಕೋತಾ ಇತ್ತು, ಮಾತುಕತೆಗಳು ನಡೀತಾ ಇದ್ವು. ಹೇಗೂ ಅಲ್ಲಿ ಭಾರತ ಆಯುಧಗಳನ್ನು ತಗೊಂಡು ಗಸ್ತು ತಿರುಗಬಾರದು ಅನ್ನೋ ಒಪ್ಪಂದವನ್ನು ಮಾಡಿಕೊಂಡಿತ್ತು. ಹೀಗಾಗಿ ಚೈನಾ ಗಡಿ ಅನ್ನೋದು ಒಂಥರ ಚೀನಿಯರ ಅಗ್ರೆಷನ್ ಪ್ರದರ್ಶನದ ನೆಲೆ ಆಗಿ ಹೋಯಿತು. ಈ ಮಧ್ಯೆ ಇತ್ತೀಚೆಗೆ ಭಾರತ ಅಲ್ಲಿ ಮೂಲಸೌಕರ್ಯಾಭಿವೃದ್ಧಿಯನ್ನು ಶುರು ಮಾಡಿದ್ದು ಚೈನಾದ ಅಸಹನೆಗೆ ಕಾರಣ ಆಯಿತು. ಭಾರತದ ರಸ್ತೆ ಬ್ರಿಡ್ಜ್ ನಿರ್ಮಾಣವನ್ನ ಅವರು ವಿರೋಧಿಸೋದಕ್ಕೆ ಶುರು ಮಾಡಿದರು. ಭಾರತದ ಒಳಗೆ ಚೈನಾ ಸೈನಿಕರು ಬರೋದು ಹೆಚ್ಚಾಯಿತು. ಒಳಗೆ ಬಂದು ಟೆಂಟ್ಗಳನ್ನು ಹಾಕೊಂಡು ಒಂದಷ್ಟು ದಿನ ವಾಸ ಮಾಡೋದನ್ನು ಕೂಡ ಅವರು ಅಭ್ಯಾಸ ಮಾಡಿಕೊಂಡ್ರು. ಇದನ್ನು ಪ್ರತಿಭಟಿಸಿ ಚೈನಾ ಸೈನಿಕರನ್ನ ಅಲ್ಲಿಂದ ಹೊರಗೆ ಕಳುಹಿಸುವ ಭಾಗವಾಗಿ ನಡೆದ ಸಂಘರ್ಷವೇ ಗಲ್ವಾನ್ ವ್ಯಾಲಿ ಸಂಘರ್ಷ. ಅದರಲ್ಲಿ ಚೈನಾದ 40ಕ್ಕೂ ಹೆಚ್ಚು ಸೈನಿಕರು ಸಾವಿಗೀಡಾದರೂ. ಭಾರತೀಯ ಯೋಧರು ಕೂಡ ತುಂಬಾ ವೀರಾವೇಶದಿಂದ ಚೀನಿಯರನ್ನ ಬಡಿದು ಹಾಕಿದ್ರಲ್ಲ. ಅದಾದ ಮೇಲೆ ಭಾರತದ ಬಗ್ಗೆ ಪಶ್ಚಿಮದ ದೇಶಗಳಿಗೆ ಚೈನಾ ವಿಷಯದಲ್ಲಿದ್ದ ಅಭಿಪ್ರಾಯ ಬದಲಾಯಿತು. ಅಷ್ಟೇ ಅಲ್ಲ, ಚೈನಾಗೆ ಕೂಡ ಭಾರತದ ಬಗೆಗಿನ ಆತಂಕ ಹೆಚ್ಚಾಯಿತು. ಇದಾದ ಮೇಲೆ ಈ ಗಡಿ ಮತ್ತಷ್ಟು ಉದ್ವಿಗ್ನಗೊಳ್ತಾ ಹೋಯಿತು. ಅಲ್ಲಿ ಭಾರತೀಯ ಯೋಧರು ಗಸ್ತು ತಿರುಗುತ್ತಾ ಇದ್ದ ಪ್ರದೇಶಗಳಲ್ಲಿ ಚೈನಾ ಅಡ್ಡಿ ಉಂಟು ಮಾಡೋದಕ್ಕೆ ಶುರು ಮಾಡ್ತು. ಇಲ್ಲಿ ಗಲ್ವಾನ್ ವ್ಯಾಲಿ ಇದೆಯಲ್ಲ, ಈ ಭಾಗದಲ್ಲಿ ಭಾರತೀಯ ಪ್ಯಾಟ್ರೋಲಿಂಗ್ ಪಾಯಿಂಟ್ಗಳಿವೆ. ಹಾಗೆ ಅವುಗಳನ್ನು PP ಅಂದ್ರೆ ಪ್ಯಾಟ್ರೋಲಿಂಗ್ ಪಾಯಿಂಟ್ 10, 12, 13, 14 ಅಂತೆಲ್ಲ ಗುರುತಿಸ್ತಾರೆ. ಅಲ್ಲಿಗೆ ಹೋಗುವ ಹಾದಿಯನ್ನ ಚೈನಾ ಬ್ಲಾಕ್ ಮಾಡ್ತು. ಈಗ ಭಾರತದ ಒಂದಷ್ಟು ಭೂಭಾಗವನ್ನು ಚೈನಾ ಆಕ್ರಮಿಸಿಕೊಂಡಿದೆ. ದೆಹಲಿಯಷ್ಟು ಭೂಪ್ರದೇಶ ಚೈನಾದ ಕೈಯಲ್ಲಿದೆ ಅಂತ ಪ್ರತಿಪಕ್ಷಗಳು, ಭಾರತದ ಒಂದೇ ಒಂದು ಇಂಚು ನೆಲವನ್ನು ಆಕ್ರಮಿಸಿಕೊಳ್ಳೋದಕ್ಕೆ ನಾವು ಬಿಟ್ಟಿಲ್ಲ ಅಂತ ಆಡಳಿತ ಪಕ್ಷ ಹೇಳ್ತಾ ಇರುತ್ತವೆ ಅಲ್ವಾ. ಇಲ್ಲಿ ಆಕ್ರಮಿಸಿಕೊಂಡ ಪ್ರದೇಶ ಅಂತ ಯಾವುದೂ ಇಲ್ಲ. ಆದರೆ ಈ ಪ್ಯಾಟ್ರೋಲಿಂಗ್ ಪಾಯಿಂಟ್ಗಳವರೆಗೆ ಹೋಗೋದಿಕ್ಕೆ ಭಾರತೀಯ ಯೋಧರಿಗೆ ಚೈನಾ ಅಡ್ಡಿಯನ್ನ ಉಂಟು ಮಾಡ್ತಾ ಇದೆ. ಅದು ವಿವಾದಿತ ಪ್ರದೇಶ ಅಂತ ಚೈನಾ ಕ್ಲೈಮ್ ಮಾಡ್ತಾ ಇದೆ. ಇಲ್ಲಿ ಮತ್ತೊಂದು ವಿವಾದಿತ ಪ್ರದೇಶ ಅಂದ್ರೆ ಈ ಪಾಂಗಾಂಗ್ಸೋ ಉತ್ತರ ಮತ್ತು ದಕ್ಷಿಣ ಪ್ರದೇಶ. ಇಲ್ಲಿ ಪ್ಯಾಟ್ರೋಲಿಂಗ್ ಪಾಯಿಂಟ್ಗಳನ್ನ ಫಿಂಗರ್ಸ್ ಅಂತ ಗುರುತಿಸ್ತಾರೆ. ಸದ್ಯಕ್ಕೆ ಫಿಂಗರ್ 4 ವರೆಗೆ ಭಾರತದ ಹಿಡಿತದಲ್ಲಿದೆ. ಫಿಂಗರ್ 4 ಇಂದ ಫಿಂಗರ್ 8 ವರೆಗಿನ ಪ್ರದೇಶದವರೆಗೆ ಭಾರತೀಯ ಯೋಧರು ಈ ಹಿಂದೆ ಕೂಡ ಗಸ್ತಿಗೆ ಹೋಗ್ತಾ ಇದ್ರು. ಅಲ್ಲಿವರೆಗೆ ಚೈನಾ ಕೂಡ ಬರ್ತಾ ಇತ್ತು. ಈಗ ಫಿಂಗರ್ 8 ವರೆಗೆ ನೀವು ಬರೋ ಹಾಗಿಲ್ಲ ಅಂತ ಚೈನಾ ನಿರ್ಬಂಧವನ್ನು ವಿಧಿಸುವ ಕೆಲಸವನ್ನು ಶುರು ಮಾಡ್ತು. ಹಾಗೆ ಇಲ್ಲಿ ಡೆಮ್ಚುಕ್ ಪ್ರದೇಶ ಇದೆ. ಅದನ್ನು ಬೌದ್ಧರು ಪವಿತ್ರ ಸ್ಥಳ ಅಂತ ಭಾವಿಸಿದರೆ ಹಿಂದೂಗಳಿಗೆ ಕೂಡ ಅದು ಎರಡನೇ ಕೈಲಾಸ ಅನ್ನೋ ಭಾವನೆ ಇದೆ. ಈ ಡೆಮ್ಚುಕ್ ಭಾಗದಲ್ಲಿ ಸಮೃದ್ಧ ಹುಲ್ಲುಗಾವಲಿರುತ್ತೆ. ಲಡಾಖ್ ಭಾಗದ ಕುರಿಗಾಹಿಗಳಿಗೆ ಈ ಭಾಗಕ್ಕೆ ಬಾರದ ಹಾಗೆ ಚೈನಾ ತಡೆಯೊಡ್ಡೋದಕ್ಕೆ ಶುರು ಮಾಡ್ತು ಮತ್ತು ಚೈನಾದ ಪ್ರಾಣಿಗಳು ಯಾಕಗಳನ್ನು ಇಲ್ಲಿಗೆ ಕಳುಹಿಸುವ ಕೆಲಸ ಆರಂಭ ಆಯಿತು. ನಿಮಗೆ ಕಳೆದ ವಿಡಿಯೋದಲ್ಲಿ ಚೈನಾದ ಸಲಾಮಿ ಸ್ಲೈಸಿಂಗ್ ಪ್ರಾಣಿಗಳ ಮೂಲಕ ಹೇಗೆ ನಡೆಯುತ್ತೆ ಅನ್ನೋ ಬಗ್ಗೆ ವಿವರವಾಗಿ ಹೇಳಿದ್ದೀನಿ. ಆ ವಿಡಿಯೋನ ಕೂಡ ನೀವು ನೋಡ್ಬೋದು. ಇದೆಲ್ಲ ಹೆಚ್ಚಾದಾಗ ಭಾರತ ತನ್ನ ಸೇನೆಯನ್ನು ಗಡಿಗೆ ನಿಯೋಜನೆ ಮಾಡ್ತು. ಚೈನಾ ಕೂಡ ಹೆಚ್ಚುವರಿ ಪಡೆಗಳನ್ನು ತಂದು ನಿಲ್ಲಿಸ್ತು. ಇಲ್ಲಿ ಗಲ್ವಾನ್ ವ್ಯಾಲಿಲಿ ಚೈನಾದ ಸೇನೆ ಒಳನುಗ್ಗಿದ್ರೆ ಭಾರತೀಯ ಯೋಧರು ಕೂಡ ಮಗರ್ ಹಿಲ್ಸ್, ಗುರುಂಗ್ ಹಿಲ್ಸ್, ರೆಕೆಚಾನ್ಲಾ, ರೆಜಾಂಗ್ಲಾ, ಮೋಖಪರಿ ಮುಂತಾದ ಎತ್ತರದ ಪ್ರದೇಶಗಳನ್ನು ಆಕ್ರಮಿಸಿಕೊಂಡು ಕೂತರು. ಪರಿಣಾಮ ಎರಡೂ ದೇಶಗಳ ನಡುವೆ ಸುಮಾರು 21 ಬಾರಿ ಕಮಾಂಡರ್ ಮಟ್ಟದ ಅಧಿಕಾರಿಗಳ ನಡುವೆ ಮಾತುಕತೆಗಳಾದವು. ಭಾರತ ಹಾಗೂ ಚೈನಾದ ವಿದೇಶಾಂಗ ಸಚಿವರು ಕೂಡ ಗಡಿ ಶಾಂತಿಯ ಬಗ್ಗೆ ಹಲವಾರು ಸುತ್ತಿನ ಮಾತುಕತೆಗಳನ್ನು ನಡೆಸಿದರು. ಭಾರತ ಚೈನಾದ ಮೇಲೆ ಒಂದಷ್ಟು ವ್ಯಾಪಾರ ನಿರ್ಬಂಧಗಳ ಮೂಲಕ ಒತ್ತಡ ಹೇರೋದಕ್ಕೆ ಕೂಡ ಮುಂದಾಯಿತು. ಕಡೆಗೆ ಎರಡೂ ದೇಶಗಳು ಸೇನೆಯನ್ನು ಹಿಂಪಡೆಯೋದಕ್ಕೆ ಒಪ್ಪಿಗೆಯನ್ನು ಸೂಚಿಸಿದವು. ಒಂದಷ್ಟು ಪ್ರದೇಶಗಳನ್ನು ಸ್ವ್ಯಾಪ್ ಮಾಡ್ಕೊಳ್ಳೋದಕ್ಕೆ, ಅಂದರೆ ಭಾರತ ಆಕ್ರಮಿಸಿಕೊಂಡ ಪ್ರದೇಶಗಳಿಂದ ಭಾರತೀಯ ಯೋಧರು ಹಿಂಸರಿಯೋದು, ಚೈನಾ ಆಕ್ರಮಿಸಿಕೊಂಡ ಪ್ರದೇಶಗಳಿಂದ ಚೈನಾ ಸೇನೆ ಹಿಂದಕ್ಕೆ ಹೋಗೋದು ಮತ್ತು 1962ರ ಯುದ್ಧದ ನಂತರ ಪರಿಸ್ಥಿತಿ ಹೇಗಿತ್ತೋ ಅದನ್ನು ಕಾಪಾಡಿಕೊಳ್ಳೋದಕ್ಕೆ ಎರಡೂ ದೇಶಗಳು ಒಪ್ಪಿದವು. ಆದರೂ ಪಾಂಗಾಂಗ್ಸೋ, ಗಲ್ವಾನ್, ಡೆಸ್ಪಾಂಗ್ ಮುಂತಾದ ಕಡೆಗಳಲ್ಲಿ ಸೇನಾ ನಿಯೋಜನೆ ಹಾಗೇ ಇತ್ತು. ಈಗ ಅದನ್ನು ಕೂಡ ವಾಪಸ್ಸು ಪಡೆಯೋದಕ್ಕೆ ಚೈನಾ ಒಪ್ಪಿದೆ. ಈ ಬಗ್ಗೆ ಚೈನಾದ ವಿದೇಶಾಂಗ ಇಲಾಖೆಯ ಮಾವೋ ನಿಂಗ್ ತಿಳಿಸಿದ್ದಾರೆ. ಮೊನ್ನೆ ಭಾರತದ NSA Ajit Doval ರಷ್ಯಾದ ಸೇಂಟ್ ಪೀಟರ್ಸ್ಬರ್ಗಲ್ಲಿ ನಡೀತಿರೋ ಬ್ರಿಕ್ಸ್ ರಕ್ಷಣಾ ಸಲಹೆಗಾರರ ಸಮ್ಮೇಳನದಲ್ಲಿ ಭಾಗವಹಿಸಿದ ಸಂದರ್ಭದಲ್ಲಿ ಚೈನಾ ವಿದೇಶಾಂಗ ಸಚಿವ ವಾಂಗ್ ಈ ಜೊತೆ ಮಾತುಕತೆಗಳನ್ನು ನಡೆಸಿದ್ದಾರೆ. ಆನಂತರ ಚೈನಾ ತನ್ನ ಸೇನೆಯನ್ನು ಹಿಂಪಡೆಯುವ ನಿರ್ಧಾರವನ್ನು ಪ್ರಕಟಿಸಿದೆ. ಆದರೆ ಈ ಪ್ರಕ್ರಿಯೆ ಯಾವಾಗ ಪೂರ್ಣಗೊಳ್ಳುತ್ತೆ ಅನ್ನೋ ಬಗ್ಗೆ ಖಚಿತವಾಗಿ ಯಾವ ಮಾಹಿತಿಯೂ ಲಭ್ಯ ಆಗ್ತಾ ಇಲ್ಲ. ಗೆಳೆಯರೆ, ಮುಂದಿನ ತಿಂಗಳು ಅಂದರೆ ಅಕ್ಟೋಬರಲ್ಲಿ ರಷ್ಯಾದಲ್ಲಿ ಬ್ರಿಕ್ಸ್ ಶೃಂಗ ನಡೆಯಲಿದೆ. ಅದರಲ್ಲಿ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಕೂಡ ಭಾಗವಹಿಸ್ತಾ ಇದ್ದಾರೆ. ಚೈನಾದ ಅಧ್ಯಕ್ಷ ಶಿ ಕೂಡ ಅದರಲ್ಲಿ ಭಾಗಿಯಾಗ್ತಾರೆ. ಹೀಗಾಗಿ ಅಲ್ಲಿ ಎರಡೂ ದೇಶಗಳ ನಡುವೆ ಮುಕ್ತ ಮಾತುಕತೆಗೆ ಅಡ್ಡಿ ಉಂಟಾಗಬಾರದು ಅನ್ನೋ ಕಾರಣಕ್ಕೆ, ಎರಡೂ ದೇಶಗಳ ನಾಯಕರಿಗೆ ಮಾತುಕತೆಯ ಸಂದರ್ಭದಲ್ಲಿ ಮುಜುಗರ ಆಗಬಾರದು ಅನ್ನೋ ಕಾರಣಕ್ಕೆ ಎರಡೂ ದೇಶಗಳು ಈಗ ಸೇನೆಯನ್ನು ಹಿಂಪಡೆಯುವ ನಿರ್ಧಾರಕ್ಕೆ ಬಂದಂತೆ ಕಾಣ್ತಾ ಇದೆ. ಈ ಹಿಂದೆ ಕೂಡ ಡೋಕ್ಲಾಮ್ ಗಡಿಯ ವಿವಾದದ ಸಂದರ್ಭದಲ್ಲಿ ಚೈನಾದ ಅಧ್ಯಕ್ಷರು ಹಾಗೂ ಭಾರತದ ಪ್ರಧಾನಿಯ ನಡುವೆ ಭೇಟಿ ನಡೆಯಬೇಕಿದ್ದ ಹಿನ್ನೆಲೆಯಲ್ಲೇ ಚೈನಾ ಡೋಕ್ಲಾಮ್ನಿಂದ ತನ್ನ ಸೇನೆಯನ್ನು ಹಿಂದಕ್ಕೆ ಪಡ್ಕೊಂಡಿತ್ತು. ಈಗಲೂ ಈ ನಿರ್ಧಾರದ ಹಿಂದಿನ ಕಾರಣ ಬ್ರಿಕ್ಸ್ ಅಂತಲೇ ಹೇಳಲಾಗ್ತಾ ಇದೆ. ಏನೇ ಇರಲಿ, ಭಾರತ ಚೈನಾ ಗಡಿಯಲ್ಲಿ ಉದ್ವಿಗ್ನತೆ ಕಡಿಮೆ ಆಗ್ತಾ ಇರೋದು ಖಂಡಿತ ಒಳ್ಳೆಯದು. ಇನ್ನು ಭಾರತ ಆ ಭಾಗದಲ್ಲಿ ಇನ್ನಷ್ಟು ಎಚ್ಚರಿಕೆಯನ್ನು ತಗೋಬೇಕಿದೆ. ಮೂಲಸೌಕರ್ಯ ಅಭಿವೃದ್ಧಿಗಳನ್ನು ಹೆಚ್ಚು ಮಾಡುವ ಕಡೆಗೆ ಭಾರತ ಗಮನ ಹರಿಸಬೇಕಾದ ಅಗತ್ಯ ಇದೆ. ಜೊತೆಗೆ ಭಾರತ ಚೈನಾದ ಅಗ್ರೆಷನ್ ಅನ್ನು ಸಮರ್ಥವಾಗಿ ಎದುರಿಸುವ ನಿಟ್ಟಲ್ಲಿ ತಾನು ಕೂಡ ಒಂದಷ್ಟು ಆಕ್ರಮಣಕಾರಿ ನೀತಿಗಳನ್ನು ಅಳವಡಿಸಿಕೋಬೇಕಾದ ಅಗತ್ಯ ಇಲ್ಲಿ ಖಂಡಿತ ಕಾಣ್ತಾ ಇದೆ. ಇದು ಗೆಳೆಯರೆ, ಚೈನಾ ಗಡಿಯಲ್ಲಿ ಸೇನಾ ಹಿಂತೆಗೆತಕ್ಕೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.